ನಾಲ್ಕು ಜನರಿಗೆ ಮತ್ತೆ ನೋಡು ಇಲ್ಲಿ ಯಾರು ಮಾತಾಡ್ರಿ.
ನಮ್ಮ ಅಣ್ಣರು ಮಾತಾಡ್ತಾರೆ.
ಸ್ಟಾರ್ಟ್ ಮಾಡ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಕುರುಬನಹಳ್ಳಿಯಲ್ಲಿದ್ದೀನಿ. ಇವರು ಸರ್ ಹೆಸರು ಸರಿ ಅಜ್ಮತ್ತಿಲ್ಲ.
ಅಸ್ಮತುಲ್ಲಾ.
ಇವರು ರೆಗ್ಯುಲರ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಂತೆ. ತುಂಬ ಹೃದಯ ಧನ್ಯವಾದಗಳು. ಅಂದರೆ ಅದ್ರ ಉಪಯೋಗ ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಅವರು ಸಹೋದರರು ಇವರು ಆಸಿಫ್ ಅನ್ಕೊಂಡು, ಮೊಹಮ್ಮದ್ ಆಸಿಫ್ ಅವರು.
ಮೊಹಮ್ಮದ್ ಆಸಿಫ್.
ಸರ್ ಹೆಸರು ಹಸೀಬುಲ್ಲ ಅವರು ಸಹೋದರವರು.
ಹಸೀಬುಲ್ಲಾ.
ಸೊ ಇಲ್ಲಿ ಏನಾಗಿತ್ತು ಅಂದರೆ ಪ್ರಾಬ್ಲಮ್ ಭಾಳ ಆಗಿದೆ, ಸುಳಿಕೊಳೆ ರೋಗ. ಕೆಲವೊಂದು ಗಿಡಗಳೆಲ್ಲ ಕಟ್ ಮಾಡಿ ಎತ್ತಾಕ್ಬಿಟ್ಟಿದ್ರು, ಅಂದರೆ ಬೇರ್ ಸಮೇತನೇ ಕಿತ್ತಾಕ್ಬಿಟ್ಟಿದ್ರು. ನಾನು ಈ ಕಡೆ ಭಾಗದಲ್ಲಿ ಭಾಳ ಅಡ್ಡಾಡಿಲ್ಲ, ಆದರೆ ಅದನ್ನೆಲ್ಲ ಕಿತ್ತಾಕಿದ್ದಕ್ಕೆ ನನಗೆ ಏನು ಅನ್ಸ್ಬಿಡ್ತು ಅಂದರೆ ಭಾಳ ಬೇಜಾರಾಗ್ಬಿಡ್ತು. ಏನು ವಾಸ್ತವ ಪ್ರಾಬ್ಲಮಲ್ಲಿ ಯಾಕೆ ಹಿಂಗೆ ಅಂದರೆ ಅಗದೇ ಬಿಟ್ಟಾರಲ್ಲ, ಹಾಗಾಗಿ ನನಗೆ ಏನು ಅನ್ಸ್ತಂದರೆ ಅದಿಲ್ಲ ವಾಸ್ತವ ನೋಡೇ ಬಿಡೋಣ, ಪರಿಸ್ಥಿತಿ ಏನೈತೆ ಅನ್ಕೊಂಡು ಬಂದೆ. ಬರೀ ಸುಳಿಕೊಳೆ.